ಏ ಮಾವ ಕುಡ್ದು ಬಂದೆ ಸುಮ್ಮಳೆ ಹೋಗ.
ಎಲ್ಲಿಕ್ಕಂದ್ರೆ ಏನ ಹಾದ್ರಕೋತಿ ಏನ್ ಕಿತ್ಕೋತಿಲ್ಲ ಹೇಗಿಟ್ಟು ಬೋಸುಡಿಕೆ.
ಏ ಯಾಕ ನಿನ್ ಗಂಡ ಕುಡ್ದು ಬಂದನ್ ಬಾಯ್ಲಿ.
ಏ ಸುಮ್ಮನೆ ಎರಡು ರೂಪಾಯಿ ಕೊಡ್ತೀನಿ ಸುಮ್ಮನೆ ಕರಿ ಬೇಡಕಿನ.
ಎರಡ್ ರೂಪಾಯಿ ತಂದು ನಿನ್ ನಿನ್ನ ಮೂಗನ ಇಡು ನಾಲ್ಕಕ್ಕವು.
ಬೇಡ ನಿಮ್ಮ ಅಕ್ಕನ ಕರಿಬೇಡ ಅಂತ ಹೇಳ್ತೀನಿ, ಆದ್ರೂ ನಿಮ್ಮ ಅಕ್ಕನ ಕರೆಸಿ ನಾನು ರಬ್ ರಬ್ಬಲ್ಲಿ ಹೊಡ್ಸಕ್ ನಿಂತೆ ಅಂದ್ರ ಅವ್ನ ಅವ್ನ ಇವತ್ತು ಕಡೆ ಕುಸ್ತಾಗಿ ಬಿಡ್ಲಿ. ಕರ್ಲಿ ನಿಮ್ಮ ಅಕ್ಕನ ಅವ್ನ ಅವ್ನ ಹಿಡ ಮೇಲೆ ಅಕ್ಕಿರ ಚಿತ್ತು ಬೀಳಿಲ್ಲ ನಾರ ಚಿತ್ತು ಬೀಳ್ಲಿ ಅವ್ನ ಅವ್ನು.
ಏ ಯಾಕ ಬಾಯ್ಲಿ ಜಲ್ದಿ ನೋಡ್ ಬಾಯ್ಲಿ ಮಾವ ಹೆಂಗ್ ಮಾಡಕತ್ತಾನ.
ಏ ನಿನ್ನ ಹೆಣ ಎತ್ಲಿ ಉಡ್ದಾರ್ ಕತ್ತರ್ಸ್ಲಿ. ನಿನ್ನ ಮನುಷ್ಯರ ಹೊಟ್ಟೆ ಹುಟ್ಟಿ ದನಿಗಿದ ಹೊಟ್ಟೆ ಹುಟ್ಟಿಯ ದುರ್ಬೀಜ ನನ್ನ ಹಟ್ಯ.
ಏ ನಿಮ್ಮ ಅವ್ರ ನಾ ಮನುಷ್ಯರ ಹುಟ್ಟಿ ಹುಟ್ಟಿನ ತ್ಯಾವ ಮಬ್ಬು ಸುಳೆ ಮಗಳ ನಿನ್ನಗ.
ಹಂಗಾದ್ರ ಮನುಷ್ಯರ್ ಹುಟ್ಟಿಲ್ಲಿ
ಇಲ್ಲಪ್ಪ.
ಮತ್ ಯಾರು ಹುಟ್ಟಿ?
ನಾ ಹುಲಿ ಹೊಟ್ಟೆ ಹುಟ್ಟಿ ಹೆಬ್ಬುಲಿ ಅದಿನ್ಲೇ.
ಏ ನಾಯಿ ಅಂತ ಚಿಟ್ಟಿ, ಹುಲಿ ಹೊಟ್ಯಾಗ ಹುಟ್ಟಿಲ್ ನೀ, ನಮ್ಮ ಮಾವ ಹಲ್ಕಟ್ ಮಾವನ್ ಹೊಟ್ಯಾಗ ಹುಟ್ಟಿ.
ಏ ನಿಮ್ಮವ್ರನ್ನ ಯಾರಿಗಲ್ ಕಟ್ಟನ್ಲೇ ನೀ?
ನಮ್ಮ ಮಾವಗ.
ನಿಮ್ಮ ಅವನ ಅಂತ ತಿಳ್ಕೊಂಡಿನಿ. ಅಕಸ್ಮಾತ್ ನಮ್ಮ ಮಬ್ಬು ಸುಳ ಮಾವಿಗೆ ಏನಾರ ಅಂದಿದ್ದೆ ಅಂದ್ರೆ ನಿಮ್ಮ ಅವನ ಇವತ್ತು ನಿನ್ನ ಕತಿನ ಬೇರೆ ಬಿಡೋದು.
ನಿಮ್ಮ ಮಾವ ಅಂದ್ರೆ ಯಾರ?
ಅದೇ ಹಿಡಂಬೆ ಅಂತ ಹೆಣ್ಣು ಕೊಟ್ಟನಲ್ಲ ಅವ.
ಏ ಯಾರಿಗ್ ಹಿಡಂಬೆ ಅಂದಿನಿ?
ಅದೇ ನಮ್ಮ ಅವನ ಮಗಳಿಗೆ.
ಹೆಂಗ ಅಂದಿನಿ?
ಬಾಯಿಲೆ.
ಏ ಮಾವ ನೀ ಬಾಯ್ಲಿ ಅನ್ನಂಗಿಲ್ಲ.
ಮತ್ತೇನ್ ಎಲ್ಲರೂ ಮೂಗಿಲ್ಲ ಅಂತಂದೆ ಗಿಡ ಬೋಸುಡಿಕೆ.
ಏ ನನಗರಾಗ್ಲಿ ನಮ್ಮ ಅಪ್ಪಗರಾಗ್ಲಿ ಏನ್ರ ಅಂತೀ?
ನೀ.